ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತ - ಸಂಪೂರ್ಣ ಮಾರ್ಗದರ್ಶಿ. ಒಂದು ಸಾವಿರದ ಒಂಬೈನೂರ ತೊಂಬತ್ತೆಂಟು ಢಾಕಾ. ನಾಯಕ ಮೊಹಮ್ಮದ್ ಅಜ್ಹರುದ್ದೀನ್. ಭಾರತವು ಆಸ್ಟ್ರೇಲಿಯಾವನ್ನು ಸೋಲಿಸಿ ಸೆಮಿಫೈನಲ್ಗೆ ತಲುಪಿತು. ಆದರೆ ವೆಸ್ಟ್ ಇಂಡೀಸ್ ವಿರುದ್ಧ ಆರು ವಿಕೆಟ್ಗಳಿಂದ ಸೋತಿತು. ಎರಡು ಸಾವಿರ ನೈರೋಬಿ. ನಾಯಕ ಸೌರವ್ ಗಾಂಗೂಲಿ. ಭಾರತವು ಮೊದಲ ಬಾರಿಗೆ ಫೈನಲ್ನಲ್ಲಿ ಆಡಿತು. ದಕ್ಷಿಣ ಆಫ್ರಿಕಾವನ್ನು ಸೋಲಿಸಿದರೂ ನ್ಯೂಜಿಲ್ಯಾಂಡ್ ವಿರುದ್ಧ ಸೋತಿತು. ಎರಡು ಸಾವಿರದ ಎರಡು ಶ್ರೀಲಂಕಾ. ನಾಯಕ ಸೌರವ್ ಗಾಂಗೂಲಿ. ಭಾರೀ ಮಳೆಯ ಕಾರಣದಿಂದ ಫೈನಲ್ ರದ್ದಾಗಿ ಭಾರತವು ಟ್ರೋಫಿಯನ್ನು ಶ್ರೀಲಂಕಾದೊಂದಿಗೆ ಹಂಚಿಕೊಂಡಿತು. ಎರಡು ಸಾವಿರದ ನಾಲ್ಕು ಇಂಗ್ಲೆಂಡ್. ನಾಯಕ ಸೌರವ್ ಗಾಂಗೂಲಿ. ಭಾರತವು ಗ್ರೂಪ್ ಹಂತದಲ್ಲೇ ಹೊರಬಂತು. ಪಾಕಿಸ್ತಾನ ವಿರುದ್ಧ ಸೋತು ಕೀನ್ಯಾವನ್ನು ಸೋಲಿಸಿತು. ಎರಡು ಸಾವಿರದ ಆರು ಭಾರತ. ನಾಯಕ Rahul dravid. ಭಾರತವು ಗ್ರೂಪ್ ಹಂತದಲ್ಲಿ ನಿರಾಶೆ ಅನುಭವಿಸಿತು. ವೆಸ್ಟ್ ಇಂಡೀಸ್ ಮತ್ತು ಆಸ್ಟ್ರೇಲಿಯಾ ವಿರುದ್ಧ ಸೋತಿತು. ಎರಡು ಸಾವಿರದ ಒಂಬತ್ತು ದಕ್ಷಿಣ ಆಫ್ರಿಕಾ. ನಾಯಕ msdhoni. ಭಾರತವು ಪಾಕಿಸ್ತಾನ ವಿರುದ್ಧ ಸೋತು ಆಸ್ಟ್ರೇಲಿಯಾ ವಿರುದ್ಧದ ಮ್ಯಾಚ್ ರದ್ದಾಯಿತು. ವೆಸ್ಟ್ ಇಂಡೀಸ್ ವಿರುದ್ಧ ಗೆಲುವು ಸೆಮಿಫೈನಲ್ಗೆ ಸಾಕಾಗಲಿಲ್ಲ. ಎರಡು ಸಾವಿರದ ಹದಿಮೂರು ಇಂಗ್ಲೆಂಡ್. ನಾಯಕ msdhoni. ಭಾರತವು ಚಾಂಪಿಯನ್ ಆಯಿತು. ಫೈನಲ್ನಲ್ಲಿ ಇಂಗ್ಲೆಂಡನ್ನು ಐದು ರನ್ಗಳಿಂದ ಸೋಲಿಸಿತು. ಎರಡು ಸಾವಿರದ ಹದಿನೇಳು ಇಂಗ್ಲೆಂಡ್. ನಾಯಕ virat kohli. ಭಾರತವು ಉತ್ತಮ ಆರಂಭ ಕಂಡರೂ ಫೈನಲ್ನಲ್ಲಿ ಪಾಕಿಸ್ತಾನ ವಿರುದ್ಧ ನೂರ ಎಂಬತ್ತು ರನ್ಗಳಿಂದ ಸೋತಿತು.